ಸಮಾಜದಲ್ಲಿ ಶಾಂತಿ,ಸ್ವಸ್ಥತೆ ಕಾಪಾಡುವ ರಕ್ಷಕರಿಗೆ ಇಂದು ರಕ್ಷಾಬಂಧನ. ರಕ್ಷಾ ಬಂಧನ ಹಬ್ಬದ ಪ್ರಯುಕ್ತ ಇಂದು ಯಲಬುರ್ಗಾ ಬಿಜೆಪಿ ತಾಲೂಕ ಮಹಿಳಾ ಮೋರ್ಚಾ ವತಿಯಿಂದ ಕುಕನೂರು ನಗರದ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ, ಕುಕನೂರಿನ ಅಗ್ನಿಶಾಮಕ ದಳದ ಸಿಬ್ಬಂದಿ ವರ್ಗಕ್ಕೂ ಹೋಂಗಾರ್ಡ್ ಸಿಬ್ಬಂದಿ ವರ್ಗದವರಿಗೂ, ಸಹೋದರರಿಗೆ ರಕ್ಷಾಬಂಧನ ಕಟ್ಟಿ ಅವರಿಗೆ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ತಾಲೂಕ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಸಂತೋಷಿಮಾ ಜೋಶಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಕುಂತಲಮ್ಮ ಮಾಲಿಪಾಟೀಲ್, ನಿರ್ಮಲಮ್ಮ ಪಾಟೀಲ್, ಬಿಜೆಪಿ ತಾಲೂಕ ಪ್ರಧಾನ ಕಾರ್ಯದರ್ಶಿ ನಾಗರತ್ನ ಮಾಲಿ ಪಾಟೀಲ್, ತಾಲೂಕ ಕಾರ್ಯದರ್ಶಿ ಪಾರ್ವತಿ ಹನಸಿ, ಬಸಮ್ಮ ಗದಿಗಿನ ಮಠ, ಗೌತಮ್ ಜೋಶಿ ಹಾಗೂ ಹಿರಿಯರು, ಯುವಕ ಮಿತ್ರರು ಭಾಗವಹಿಸಿದ್ದರು. ಸಮಾಜದ ಸ್ವಸ್ಥತೆಯನ್ನು ಕಾಪಾಡುವಲ್ಲಿ ಇಲಾಖೆಗಳ ಪಾತ್ರ ಬಹುಮುಖ್ಯವಾಗಿದೆ ಎಂದು ತಾಲೂಕ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಸಂತೋಷಿಮಾ ಜೋಶಿ ಮಾತನಾಡಿ, ಅಧಿಕಾರಿಗಳ ಶಿಸ್ತು ಬದ್ಧ ಕ್ರಮಗಳನ್ನು ಕೈಗೊಂಡು ಸಮಾಜದ ಸ್ವಸ್ಥತೆಯನ್ನು ಕಾಪಾಡುವಲ್ಲಿ ಮತ್ತು ಶಾಂತಿಯನ್ನು ನಿರ್ಮಿಸುವುದರಲ್ಲಿ ಬಹು ಮುಖ್ಯವಾದ ಪಾತ್ರ ವಹಿಸುತ್ತಾರೆ. ಅಂತಹ ಅಧಿಕಾರಿಗಳ ಶ್ರೀರಕ್ಷೆ ಎಲ್ಲಾ ಜನರಿಗೆ ದೊರೆಯಲಿ ಎಂದು ಇಂದು ಎಲ್ಲಾ ರಕ್ಷಕರಿಗೂ ರಕ್ಷಾಬಂಧನ ನೆರವೇರಿಸಲಾಗಿದೆ ಎಂದು ಮಾತನಾಡಿದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.